ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಸುಭಾಷ್ ನಗರ ವಾರ್ಡ್ ಸ್ವತಂತ್ರ ನಗರ 7ನೇ ಮುಖ್ಯ ರಸ್ತೆ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ಕಾರ್ಯಕ್ರಮ. ಮಾನ್ಯ ಜನಪ್ರಿಯ ಶಾಸಕರು, ಆರೋಗ್ಯ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ರವರು ಸುಸರ್ಜಿತ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಟಿ ಮಲ್ಲೇಶ್ ರವರು, ಗಾಂಧಿನಗರ ಪರಿಶಿಷ್ಟ ವಿಭಾಗದ ಕ್ಷೇತ್ರ ಅಧ್ಯಕ್ಷರಾದ ಎಂಡಿ ಶಿವಕುಮಾರ್ ರವರು, ಬ್ಲಾಕ್ ಅಧ್ಯಕ್ಷರಾದ ಶರವಣರವರು, ಹಿರಿಯ ಕಾಂಗ್ರೆಸ್ ಮುಖಂಡರಾದ ರಘುನಾಥ್ ರವರು, ಹಿರಿಯ ಕಾಂಗ್ರೆಸ್ ಮುಖಂಡರು ಡಿಸಿಸಿ ಸದಸ್ಯರು ನಾರಾಯಣಸ್ವಾಮಿರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಕಾಂಕ್ರೀಟ್ ರಸ್ತೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ರಸ್ತೆಯನ್ನು ಇಲ್ಲಿ ಸ್ವತಂತ್ರ ಪಾಳ್ಯದಲ್ಲಿ ಮಾಡಿದ್ದಾರೆ. ಇಲ್ಲಿ ನಮ್ಮ BBMP ಅವರು ಮತ್ತು ಇಲ್ಲಿ ಕಾಂಟ್ರಾಕ್ಟರ್ ಶಿವಕುಮಾರ್ ಅವರು. ಬಹುಶಃ ಇದು ಎಲ್ಲ ಕಡೆ ಇದೇ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಅದರಿಂದ ಇದಕ್ಕೆ ನೋಡೋಕೆ ಬಂದಿದ್ದೀನಿ.
ಸರ್, ಸ್ವಚ್ಛತೆ ಇದೆ, ಕಾಪಾಡಿದ್ದಾರೆ.
ಇಲ್ಲ, ಹೊಸ ಕೆಲಸ ಚೆನ್ನಾಗಿ ನಡೆದಿದೆ ಮತ್ತು ಒಂಥರ ಫುಟ್ಪಾತು ಇರೋ ಚಿಕ್ಕ ರಸ್ತೆಯಲ್ಲೇ ಡ್ರೈನ್ ಕೊಟ್ಟು, ಫುಟ್ಪಾತ್ ಕೊಟ್ಟು ರಸ್ತೆ ಚೆನ್ನಾಗಿ ಮಾಡಿರೋದು ಭಾಳ ನೋಡೋದಕ್ಕೂ ಚೆನ್ನಾಗಿದೆ ಮತ್ತು ಜನರು ಕೂಡ ಭಾಳ ಖುಷಿಯಿಂದ ಇವತ್ತು, ಯಾಕಂದರೆ ಅವರು ಮನೆ ರೋಡ್ ಇಷ್ಟು ಚೆನ್ನಾಗಿ ಆಗ್ಬಿಟ್ರೆ ಅವ್ರಿಗೂ ಒಂಥರ ಖುಷಿ. ಅದು ಇವತ್ತು ನಮಗೆ ಎಲ್ರಿಗೂ ಸಂತೋಷ ಆಗ್ತಾ ಇರುವಂಥದ್ದು.
ಇವತ್ತು ಸುಭಾಷ್ ನಗರ್ ವಾರ್ಡ್ 95ನೇ ವಾರ್ಡಲ್ಲಿ ಒಳ್ಳೆ ಒಂದು ಕಾಂಕ್ರೀಟು ಮತ್ತು ಡ್ರೈನು ಕಾರ್ಯಕ್ರಮ ಉದ್ಘಾಟನೆ ನಮ್ಮ ದಿನೇಶ್ ಗುಂಡೂರಾವ್ ಸಚಿವರು ಬಂದು ಮಾಡಿಬಿಟ್ಟು ಹೋಗಿದ್ದಾರೆ. ಏನಂದರೆ ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೂಡ ಯಾವುದೋ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇರೆ ಕಡೆ ಎಲ್ಲ ಮಾಡಬೇಕಂತ ಹೇಳಿದ್ದಾರೆ. ಈ ರೋಡ್ ಬಂದ್ಬಿಟ್ಟು ಸುಮಾರು ಒಂದು 50-60 ವರ್ಷ ಕಾಲದಿಂದ ತುಂಬ ಅಲ್ಕಟ್ಟೋಗಿತ್ತು. ಎಲ್ಲೂ ಸೊಳ್ಳೆಗಳು, ಈ ಡ್ರೈನ್ ಸರಿ ಇರಲ್ಲ, ಈ ಡೊಂಗಿ ಕಾಯಿಲೆ ಮತ್ತು ಚಿಕನ್ ಗುನ್ಯಾ ಈ ಥರ ಕಾಯಿಲೆಗಳೆಲ್ಲ ಬರ್ತಾಯಿತ್ತು. ನಮ್ಮ ಸಾಹೇಬ್ರು ನೋಡಿಬಿಟ್ಟು ಅದಕ್ಕೆ ತಕ್ಕ ಒಂದು ಪರಿಹಾರ ಮಾಡಬೇಕಂತ ಇದು ಒಂದು ಡ್ರೈನ್ ಮತ್ತು ಈ ಕಾಂಕ್ರೀಟ್ ರಸ್ತೆ ಮಾಡಬೇಕಂತ ಅವ್ರ ಮಾರ್ಗದರ್ಶನ ಮಾಡಿದ್ದೀವಿ. ನಮ್ಮ ಹಿರಿಯರಾದ ನಾರಾಯಣ ಸ್ವಾಮಿ ಅವರು ಅದಕ್ಕೆಲ್ಲ ಒಳ್ಳೆ ಸಪೋರ್ಟ್ ಮಾಡಿ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ. ಅವರಿಲ್ಲ ಅಂದರೆ ಈ ಕೆಲಸನೂ ಜಾಸ್ತಿ ಆಗಕ್ಕೆ ಕಷ್ಟ ಆಗಿತ್ತು. ಇವರು ನಮ್ಮ ನಾರಾಯಣ ಸ್ವಾಮಿ ಅವರು.
ಸರ್, ಇವಾಗ ಉದ್ಘಾಟನೆ ಆಗೈತೆ, ಸುಸಜ್ಜಿತವಾಗಿ ಸುಂದರವಾಗಿ ಕಾಣಿಸ್ತಾ ಇದೆ. ಕೆಲವು ದಿನಗಳಾದಾದ್ಮೇಲೆ ತಿರ್ಗಾ ಪೈಪ್ ಲೈನ್ ನಲ್ಲಿ ನೀರು ಹಾಕಕ್ಕೆ ಅಗಿಯೋದು, ಗುಂಡಿ ಬೀಳ್ಸೋದು, ಅದು ತಿರ್ಗಾ ಪಾಟ್ ಥರ ಆಗೋದು, ಅವ್ಯವಸ್ಥೆಗಳಾಗ್ತವೆ.
ಇಲ್ಲ ಇಲ್ಲ, ಇದು ಆಲ್ರೆಡಿ ಇದು ಚಾಂಬರ್ ಲೈನಲ್ಲಿ ಹಾಕ್ಸಿದ್ದಾರೆ ಮತ್ತು ಬೋರಲ್ ಲೈನ್ ನಿಮ್ಗೆ ಕಾಣಿಸ್ಬೋದು, ಇಲ್ಲೇ ಇದೆ. ಬೋರಲ್ ಲೈನು ಹಾಕಿದ್ದಾರೆ ಆಲ್ರೆಡಿ. ಕಾವೇರಿ ವಾಟ್ರು ಬರ್ತಾನೆ ಇದೆ.
ಪ್ರಶ್ನೆ ಇಲ್ಲ.
ಏನು ಪ್ರಶ್ನೆ ಇಲ್ಲ. ಜನ ಪರವಾಗಿಲ್ಲ, ಜನಕ್ಕೆ ಒಳ್ಳೆ ಖುಷಿ ಆಗಿದೆ, ಸಂತೋಷ ಆಗಿತ್ತು.
ಸ್ಥಳೀಯರು ವಾಸ ಮಾಡ್ತಾ ಇರ್ತಕ್ಕಂಥ ಇವರು
ಹ್ಞೂ, ಜನ ಅವರೇ ವಾಲಂಟಿಯರ್ ಬಂದರೆ ಅಂದ್ರಲ್ಲ ನಮ್ಮ ಸಚಿವರಿಗೆ, ಸರ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ, ತುಂಬ thanks sir ಅಂತ ಅವರೇ ಸ್ವಾಗತ ಮಾಡಿದ್ರು. ರಂಗೋಲಿ ಎಲ್ಲ ಹಾಕಿ ಅವ್ರ ಹೆಸರೆಲ್ಲ ಬರೆದಿದ್ರು, ಅವೆಲ್ಲ ಚೆನ್ನಾಗಿ ಮಾಡಿದರು ಜನ.
ಅಕ್ಕಪಕ್ಕ ರಸ್ತೆ ಇದೇ ತರ ಮಾಡಬೇಕು ಅನ್ನೋದು.
ಅಕ್ಕಪಕ್ಕ ರಸ್ತೆ ಈ ಥರ ಮೆಜರ್ಮೆಂಟ್ ಇದ್ದರೆ ಅದು ಮಾಡ್ಬೋದು. ಸಣ್ಣ ಪುಟ್ಟ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಇದು ಸ್ವಲ್ಪ ಸ್ಲಮ್ ಪ್ರದೇಶ ಅಲ್ವಾ? ಮನೆಗಳು ಒಂದು ಲೇಔಟ್ ಆದರೆ ಒಂದೇ ಮೆಜರ್ಮೆಂಟ್ ಇರುತ್ತೆ. ಇಲ್ಲೆಲ್ಲ ಒಂದು ಮೆಜರ್ಮೆಂಟ್ ಬರೋಲ್ಲ. ಒಂದು 10 ಅಡಿ, 20 ಅಡಿ, 5 ಅಡಿ, 6 ಅಡಿ ಆ ಥರ ಇರುತ್ತೆ. ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಾಗಿರುತ್ತೆ.
ಗಾಂಧಿನಗರ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಹೆಲ್ತ್ ಮಿನಿಸ್ಟರಾದ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಈ ರಸ್ತೆಯನ್ನು ನಮ್ಮ MD Shivakumar ಅವರ ನೇತೃತ್ವದಲ್ಲಿ ಈ ರಸ್ತೆ MG road ಥರ ಕಾಣುತ್ತೆ ಅಂತ ಹೇಳಿ ನಮ್ಮ ಸಚಿವರು ಹೇಳಿದ್ದಾರೆ. ಆದ್ದರಿಂದ ನಮಗೆ ಒಳ್ಳೆಯ ಹೆಮ್ಮೆ ಆಗಿದೆ. ಇಲ್ಲಿನ ಜನಾಂಗ ಇವಾಗ ಹೆಂಗಿದೆ ಸ್ವಚ್ಛವಾಗಿ ಹಂಗೆ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು. ಇವಾಗ ವಾಟರ್ ಲೈನು, ಪೈಪ್ ಲೈನ್ ಎಲ್ಲ ಆಲ್ರೆಡಿ ನೀವು ಕನ್ಸ್ಟ್ರಕ್ಷನ್ ಮಾಡಿದ್ದೆ. ಆದ್ದರಿಂದ ಈ ಥರ ಎಲ್ಲ ರಸ್ತೆಗಳು ಮಾಡಬೇಕಂತಾರೆ. ಇವಾಗ ಶಿವಕುಮಾರ್ ಹೇಳ್ದಂಗೆ ಚಿಕ್ಕ ವಾರ್ಡ್ ಒಳಗೆ ಏನು ಮಾಡೋಕ್ಕಾಗೋಲ್ಲ, ದೊಡ್ಡ ವಾರ್ಡ್ ಅಂದರೆ ಮಾಡ್ಬೋದು. ಆದ್ದರಿಂದ ಈ ಜನಾಂಗನೂ ಚೆನ್ನಾಗಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ನೀವೇ ನೋಡಿದ್ದೀರ ಕಣ್ಣಾರೆ, ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಎಷ್ಟೊಂದು ಸಾಥ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ನನ್ನ ವಂದನೆಗಳು.